ನಮಸ್ಕಾರ ಪ್ರಿಯ ವೀಕ್ಷಕರೇ, welcome back to Hamsavani YouTube channel. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನೇಕ ಶರಣ ಸಂತ ಮತ್ತು ಶಿವಯೋಗಿಗಳು ಜನಿಸಿ ಅವರದೇ ಆಗಿರತಕ್ಕಂಥ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಅಂತಹ ಶಿವಶರಣರ ಸಾಲಿನಲ್ಲಿ ನಮ್ಮ ಲಿಂಗಸುಗೂರು ತಾಲೂಕಿನ ಸಜ್ಜಲಗುಡ್ಡದ ಶಿವಶರಣೆ ಶರಣಮ್ಮ ಅಮ್ಮನವರು ಕೂಡ ಒಬ್ಬರು. ಇವರು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಜನಿಸಿದರು. ಹಾಗೂ ಇವರು ತಾವು ಚಿಕ್ಕ ವಯಸ್ಸಿನಲ್ಲಿಯೇ ಇರುವಾಗ ಆಧ್ಯಾತ್ಮದ ಕಡೆ ಮುಖ ಮಾಡಿ ಶರಣ ಗುಡದೂರಿನ ದೊಡ್ಡ ಬಸವಾಚಾರ್ಯ ಅವರಿಂದ ಲಿಂಗ ದೀಕ್ಷೆಯನ್ನು ಪಡೆದು ಮುಂದೆ ಮಹಾಸಾಧ್ವಿ ಶಿವಶರಣೆ ಶರಣಮ್ಮಳಾಗಿ ಪ್ರಖ್ಯಾತ ಪಡೆದು ಸಜ್ಜಲಗುಡ್ಡದಲ್ಲಿ ಮಠವನ್ನು ಸ್ಥಾಪಿಸಿ ಬಸವಣ್ಣ ಹಾಗೂ ಅಕ್ಕ ಮಹಾದೇವಿ ಬಳಗ ವಚನ ಚಿಂತನೆಯನ್ನು ಹರಡಿದರು. ಅಷ್ಟೇ ಅಲ್ಲದೆ ಗ್ರಾಮದ ಬಡ ಜನರಿಗೂ ಅಕ್ಷರ ಜ್ಞಾನವನ್ನು ನೀಡಿ ಗ್ರಾಮೀಣ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದ ಮಹನೀಯರು ಈ ಅಮ್ಮನವರು. ದಾಸೋಹವನ್ನು ಏರ್ಪಡಿಸಿದರು ಹಾಗೂ ಸಜ್ಜಲಗುಡ್ಡದಲ್ಲಿ ಪ್ರೌಢಶಾಲೆಯೊಂದನ್ನು ಮಂಜೂರು ಹಾಗೂ ಇತರೆ ಜನಪರ ಸೇವೆಯಿಂದ ಮತ್ತು ತಮ್ಮ ಅದ್ಭುತವಾದ ಪವಾಡಗಳ ಮೂಲಕ ಸಜ್ಜಲಗುಡ್ಡದ ಶರಣಮ್ಮ ಅಮ್ಮನವರು ನಮ್ಮ ಭಾಗದ ಸಹಸ್ರಾರು ಲಕ್ಷಾಂತರ ಭಕ್ತರ ಮನದಲ್ಲಿ ಅಚ್ಚಳಿಯದೆಯಾಗಿ ಸಾಕಾರ ಮೂರ್ತಿಯಾಗಿ ನೆಲೆಯೂರಿದ್ದಾರೆ. ಮತ್ತು ಅವರ ಜೀವನ ಮತ್ತು ಮಠದ ವೈಶಿಷ್ಟ್ಯತೆಯ ಬಗ್ಗೆ ಈ ಮಠದ ಪ್ರಧಾನ ಅರ್ಚಕರಾದ ಸಂತೋಷ ಸ್ವಾಮಿಗಳು ನೀಡಲಿದ್ದಾರೆ.
ನಾವು ಸಂತೋಷ್ ಶಾಸ್ತ್ರಿಗಳಂತಂದೇಳಿ ಮತ್ತು ಅರ್ಚಕರು ನಾವೇ. ಇದು ಅಮ್ಮವ್ರ ಮೂರ್ತಿ, ಕೆಳಗಡೆ ಗದ್ಗೆ ಐತ್ರಿ. ತೋರಿಸ್ರಿ ಸರ್, ಕೆಳಗಡೆ ಗದ್ಗೆ ಗದ್ಗೆ ಐತಿ ಪೂರ್ತಿ ಒಳಗೆ ಒಳಗೆ ರೀ ಒಳಗೆ.
ಇದು ಅಮ್ಮರ ಗದಿಗೆ.
ಹಾಂ, ಅಲ್ಲಿ ಹೂವು ಹಚ್ಚಿದ್ರಲ್ಲ ಅದೇ ಗದಿಗೆ.
ಹ್ಞೂ
ಹ್ಞೂ, ಅವ್ರದ್ದು ಪೂಜಾ ಕೊಲೆ ಇದು. ಅಮ್ಮನವ್ರು ಇರ್ತಕ್ಕಂಥ ಪೂಜಾ ಕೊಲೆ. ಅವ್ರು ಅಲ್ಲಿ ಮೊದಲು ಅಲ್ಲೇ ವಾಸ ಇದ್ದರು.
ಹೌದು,
ಹಾಂ, ಅವ್ರು ಯಾರೇ ಭಕ್ತರು ಬಂದ್ರು ಅಲ್ಲೇ ಒಳಗಡೆ ಕುಂದಿರ್ತಿದ್ರು, ಹೊರಗಡೆ ಎಲ್ಲ ಭಕ್ತರೆಲ್ಲ ಕುಂದಿರ್ತಿದ್ರು. ಒಳಗಡೆ ಪೂಜಾ ಕೊಲೆ ಐತಿ. ಈ ಕಡೆ ಮಗ್ಲ ಅಡುಗೆ ಮನೆ ಅದು. ಇದು ಸಂಗಮೇಶ್ವರ ದೇವಸ್ಥಾನ. ತಂದೆಯವ್ರ ಹೆಸರು ಲಿಂಗಮ್ಮ ಅಂತಂದೇಳಿ, ತಂದೆಯವ್ರ ಹೆಸರು ಲಿಂಗಪ್ಪ ಅಂತಂದೇಳಿ. ಮುದೇನೂರದವ್ರು, ಇಲ್ಲಿ ಕುಷ್ಟಗಿ ಹತ್ರ ಬರ್ತಲ್ಲ ಮುದೇನೂರು, ಮ ಕುಷ್ಟಗಿ ತಾಲೂಕು ಮುದೇನೂರು ಗೊತ್ತಲ್ಲ.
ಕುಷ್ಟಗಿ ಹೌದು.
ಹ್ಞೂ, ಅಲ್ಲಿ ಯಾರು ಅವರು. ಅಲ್ಲಿಂದ ಬರಗಾಲ ಬಂದು ಅಮ್ಮವ್ರು ದುಡ್ಕೊಂಡು ತಿನ್ನಕ್ಕಂತಂದೇಳಿ, ಅಂದ್ರೆ ಆವಾಗಿನ ಕಾಲದಲ್ಲಿ ಬರಗಾಲ ಅಲ್ಲೇ ಇತ್ತಲ್ಲ, ದುಡ್ಕೊಂಡು ತಿನ್ನಕ್ಕೆ ಎಲ್ಲಿಗೆ ಬಂದರು, ಹೊಸಪೇಟೆ, ಕಂಪ್ಲಿ ಹಂಗೆಲ್ಲ ತಿರ್ಗಾಡ್ಕೊತ ಬಂದು ಲಿಂಗ್ಸೂರಿಗೆ ಬಂದರು.
ಹೌದು.
ಆಮೇಲೆ ಲಿಂಗ್ಸೂರಿಂದ ಮತ್ತೆ ಮಾನ್ಬಾವಿ ಬಂದರು. ಮಾನ್ಬಾವಿಲಿಂದ ಹಂಗೆ ಬರ್ತಾ ಬರ್ತಾ ಇಲ್ಲೇ ಸಜ್ಜುಡಕ್ಕೆ ಬಂದರು. ಇಲ್ಲಿಗೆ ಗುರುದು ದೊಡ್ಡ ಬಸವ ತಾತನಾರ್ ಅಂತೇಳಿ ಕಂಬಳಾಳಿಗೆ ಬಂದು ಹೋಗ್ತಿದ್ರು.
ಇಲ್ಲೇ ಕಂಬಳಾಗ ಶರಣಬಸವೇಶ್ವರ ದೇವಸ್ಥಾನ ಐತಲ್ಲ, ಅಲ್ಲಿ ಬಂದು ಹೋಗ್ತಾಯಿದ್ರು ಅವರು. ಬಂದು ಹೋಗೋ ಸಂದರ್ಭದಾಗ ಅಮ್ಮರು ಅಮ್ಮರ ತಾಯಿಯರು ಇಬ್ಬರು ಗುರು ಅಜ್ಜರ ಹತ್ರ ಹೋಗಿ ಶ ಅಮ್ಮರ ತಾಯಿಯರಿಗೆ ಸಂಸಾರದ ಇದರಲ್ಲಿ ಬೇಸತ್ತು ಬಿಟ್ಟಿದ್ರು ಅವರು. ಮತ್ತು ಇದೆಲ್ಲ ಇದು ಇಷ್ಟ ಹಾಂ ಆಧ್ಯಾತ್ಮ ಕಡೆ ಒಲವಿತ್ತು ಅಮ್ಮರ ತಾಯಿಯರಿಗೆ.
ಆಧ್ಯಾತ್ಮಿಕ ಕಡೆ ಒಲವು.
ಹಂಗಾಗಿ ಆ ಅಮ್ಮನ್ನ ಏನಂತಂದರು, ಇದಕ್ಕೆ ಸಂಸಾರದಾಗ ಇರೋದು ಬೇಡ, ಒಂದು ಶರಣ ಪರಂಪರೆ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ಅಮ್ಮರ ತಾಯಿಯರು ಅವ್ರ ತಕ ಕರ್ಕೊಂಡ್ರು ಗುರುದ್ರಪ್ಪರ ತಕ ಕರ್ಕೊಂಡು ಒಂದು ಎರಡು ಮೂರು ಸಲ ಕರ್ಕೊಂಡು ಹೋದ್ಮೇಲೆ ಹಿಂಗೆ ಹಿಂಗೆ ರೀ ಅಂತಂದೇಳಿ ಅಮ್ಮವ್ರು ತಮ್ಮಲ್ಲಿ ಅಮ್ಮರ ತಾಯಿಯರು ತಮ್ಮ ಬಯಕನ್ನು ಹೇಳ್ಕೊಂಡ್ರು. ಹೇಳ್ಕೊಂಡು ಆದ್ಮೇಲೆ ಏನಾಯ್ತು, ಗುರುದು ದೊಡ್ಡ ಬಸವ ತಾತನವರು ಅಮ್ಮನವ್ರಿಗೆ ಪರೀಕ್ಷೆಗಳನ್ನ ಕೊಟ್ಟರು. ಒಂದಿಷ್ಟು ಒಂದು ಮೂರು ನಾಲ್ಕು ಪರೀಕ್ಷೆಗಳನ್ನ ಕೊಟ್ಟು ಅದರಲ್ಲೆಲ್ಲ ಉತ್ತೀರ್ಣ ಆದಮೇಲೆ ಅಮ್ಮರಿಗೆ ಲಿಂಗ ದೀಕ್ಷೆ ಕೊಟ್ಟು ಅವ್ರು ತಮ್ಮ ತಪಶಕ್ತಿನ ಅಮ್ಮರ ದಾರಿ ಆದಮೇಲೆ ಯಾ ಅಮ್ಮರ ಹೆಸರು ಮೂಲ ಹೆಸರು ಯಮನಮ್ಮ ಅಂತಂದೇಳಿ, ಆಮೇಲೆ ಅವರು ಶರಣಮ್ಮನಾಗಿ ಬದಲಾವಣೆ ಆದಮೇಲೆ ಭಕ್ತರ ಸಂಖ್ಯೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಅಮ್ಮರು ಮೂರು ಹೊತ್ತು ಲಿಂಗ ಪೂಜೆ ಮಾಡ್ತಿದ್ರು. ಈಗ ನಾವು ಇಲ್ಲಿ ಮೂರು ಹೊತ್ತು ಪೂಜೆ ಮಾಡ್ತೀವಿ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ. ಅಮ್ಮರು ತ್ರಿಕಾಲ ಲಿಂಗ ಪೂಜೆನಿಷ್ಟು. ಅದೇ ರೀತಿ ಬೆಳಗ್ಗೆ ರುದ್ರಾಭಿಷೇಕ ಆಯ್ತು, ಮಧ್ಯಾಹ್ನ ಕಡೆ ಗದ್ಗೆ ಪೂಜೆ ಆಯ್ತು, ಸಾಯಂಕಾಲ ಸುತ್ತ ಕಡೆಗೆಲ್ಲ ಪೂಜೆ ಆಗುತ್ತೆ. ಪವಾಡ ಅಂದ್ರೆ ಅಮ್ಮನವರು ನಾವಿಲ್ಲ, ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂದರಾಗ ಹುಟ್ಟಿದ್ದೆ, ಅಮ್ಮರು ಹತ್ತೊಂಬತ್ತು ನೂರ ಎಂಬತ್ತೊಂದರಾಗ ಲಿಂಗೈಕ್ಯರಾಗಿದ್ದು.
ಹ್ಮ್. ಈಗ ಪೂರ್ವಜರು, ಅಪ್ಪ, ಅಮ್ಮ, ಅಜ್ಜರು ಹಾಗೇನೆ ಈ ಕತೆ ರೂಪದಾಗ ಹೇಳ್ಯಪ್ಪ ಅಮ್ಮನ ಪವಾಡಗಳು ಹಿಂಗಾಗವ.
ಅಮ್ಮನ ಪವಾಡಗಳಂದ್ರೆ ಅವ್ರು ಏನು ಮಾತಾಡ್ತಾರಲ್ಲ ಅದೇ ಒಂದು ಪವಾಡ ಆಗೋದು.
ಹ್ಮ್. ಹ್ಮ್.
ಅಷ್ಟು ಶಕ್ತಿ ಐತೆ ಅಮ್ಮನವ್ರ ಹತ್ರ.
ಹ್ಮ್.
ಹ್ಞೂ ಅವ್ರು ಏನು ಮಾತಾಡ್ತಾರೋ ಅದು ಒಂದು ಪವಾಡನೇ ಆಗೋದು. ಯಾರೋ ಈಗ ಜಗದ್ಗುರುಗಳದ್ದು ಒಂದು ಇತಿಹಾಸ ಹೇಳ್ತಾರೆ ಅಮ್ಮನವರು.
ಹ್ಮ್.
ಇಲ್ಲೇ bagalkot ಲ್ಲಿ ಐದು ಮಂದಿ ಜಗದ್ಗುರುಗಳದ್ದು ಅಡ್ಡ ಪಲ್ಲಕ್ಕಿ ಆಯ್ತು. ಪ ಮತ್ತು ಜಗದ್ಗುರುಗಳದ್ದು ಪಲ್ಲಕ್ಕಿ ಆದಮೇಲೆ ಕ ಅದು ಏನು ಸ್ಟೇಜ್ ಅದೆಲ್ಲ ಮುಗಿದ ಮೇಲೆ ಅಮ್ಮನವರು ಇಲ್ಲೇ ಕುಂತ್ಕೊಂಡಿದ್ರು. ಅವ್ರು ಬರೋದು ಅವಾಗಿನ ಕಾಲದಾಗ ಯಾವುದು ಫೋನ್ ಕಾಲು ಅವು ಯಾವ ಇರ್ತಿದ್ದಿಲ್ಲ.
ಹೌದು.
ಹ್ಞೂ ಅವ್ರು ಬರ್ತಾರಂತ ಗೊತ್ತಾಗಿ ಅಮ್ಮನವ್ರು ಇಲ್ಲೆಲ್ಲ ಕಸ ಹುಡುಗಿಸಿ ಹಂಗೆ ನೀರು ಹೊಡಿಸಿ ರಂಗೋಲಿ ಹಾಕಿ ಕುಂತ್ಕೊಂಡಿದ್ರು. ಜಗದ್ಗುರುಗಳು ಬರೋದು ಅವ್ರ ಫಂಕ್ಷನ್ ಮುಗಿದ್ಮೇಲೆ ಹಂಗೆ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ನಾಲ್ಕು ಮಂದಿ ಜಗದ್ಗುರುಗಳು ವಿಚಾರ ಮಾಡಿಕೊಂಡು ನಾವು ಬರ ಹೋಗ್ಬೇಕಂತಂದು ವಿಚಾರ ಮಾಡಿದಾಗ ರಂಭಾಪುರ ವೀರ ಗಂಗಾಧರ ಸ್ವಾಮಿಗಳು
ಅವರು ಸ್ವಾಮಿಯವ್ರು ಬರ್ತಕ್ಕಂಥ ಸುದ್ದಿ ಇಲ್ಲಿ ಗೊತ್ತಿತ್ತು, ಆದ್ರೆ ಅಮ್ಮನವರಿಗೆ ಅದು
ಇಲ್ಲಿ ಗೊತ್ತೇ ಇಲ್ಲ, ಅಮ್ಮರಿಗೇನು ಗೊತ್ತೇ ಇಲ್ಲ. ಹಾಂ ಅಷ್ಟು ಅವ್ರಿಗೆ ತ್ರಿಕಾಲ ಜ್ಞಾನಿಗಳಲ್ರಿ ಅಮ್ಮನವರು.
ಹ್ಮ್.
ಗೊತ್ತಾದ್ಮೇಲೆ ಅಮ್ಮರು ಇದನ್ನೆಲ್ಲ ರೆಡಿ ಮಾಡಿಸಿಟ್ಟಿದ್ರು. ಇಟ್ಮೇಲೆ ನಾಲ್ಕು ಮಂದಿ ಜಗದ್ರು ಮೊದಲು ಬಂದರು. ಆಮೇಲೆ ವೀರ ಗಂಗಾಧರ ಸ್ವಾಮಿಗಳು ಲಾಸ್ಟಿಗೆ ಅವ್ರು ನಾಲ್ಕು ಮಂದಿ ಹೋಗ್ಯಾರ, ನಾನು ಯಾಕೆ ಬಿಡಲಿ ಅಂತ ಅವರು ಸಹಿತ ಬಂದರು.
ಹ್ಮ್.
ಬಂದು ಇಲ್ಲಿ ಅಮ್ಮರು ಬರೋದು ಮೊದ್ಲು, ಜಗದ್ಗುರು ಬರೋದು ಅಮ್ಮರು ಮೊದ್ಲಕ್ಕ ಗೊತ್ತಾಗಿತ್ತು. ಒಬ್ಬ ಭಕ್ತ ಇಲ್ಲ ನಾವು bagalkot ಹೋಗ್ಬೇಕಂತಂದೇಳಿ ಹಿಂಗೆ ಮಾಡೀನಿ ಅಮ್ಮಾರ, ಜಗದ್ಗುರು ಬಂದಾರ ಐದು ಮಂದಿ ಅಂತ. ಇಲ್ಲಪ್ಪ ಇಲ್ಲಿಗೆ ಬರ್ತಾರೆ, ಇಲ್ಲೇ ಇರಪ್ಪ ಅಂತಂದು ಹೇಳಿದ್ರು. ಅಷ್ಟು ತಪಶಕ್ತಿ ಇತ್ತು. ಅವರು ಸತ್ತು ಕೂಸನ್ನು ಬದುಕಿಸಿದಾರೆ ಇಲ್ಲಿ ಹುನಗುಂದಾಗ ಅಂತಂದು ಹೇಳಿ, ಹುನಗುಂದ ಇಲ್ಲೇ ಬರ್ತದೆ ಹುನಗುಂದ ಅಂತಂದೇಳಿ ಅಲ್ಲಿದು ಒಬ್ಬರು ಬರ್ತಾರೆ, ಆ ಹುಡುಗಿ ಇನ್ನೂ ಇವತ್ತಿಗೂ ಜೀವಂತ ಅದಾರ ಅವರು.
ಹ್ಮ್.
ಅವರು ಇಲ್ಲೇ ಬಂದು ಅಮ್ಮರ ಆಶೀರ್ವಾದದಿಂದ ಹುಟ್ಟಿದ ಕೂಸದು. ಅಮ್ಮ ದರ್ಶನ ಮಾಡ್ಕೊಂಡು ಹೋದ್ರತ್ತಂತಂದು ಬರ್ತಾಯಿದ್ರು, ಚಕ್ಕಡ ಬಂಡಿಯಲ್ಲಿ ಬರ್ತಿದ್ರು ಅವಾಗ. ಬಂದ ಸಂದರ್ಭದಾಗ ಏನಾಯ್ತು, ದಾರಿಯಲ್ಲೇ ಹುಡುಗ ಕೂಸು ಇದಾಯಿತು. ಆಗಿಂದ ಇಲ್ಲಿ ತನಕ ಬಂದ್ವಿ, ಹಂಗೆ ಹೋಗ್ಬಾರ್ದು, ಅಮ್ಮ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅವ್ರು ಇಲ್ಲಿ ಬಂದು ಕರ್ಕೊಂಬರ್ರಿ ಅಂತ ಅಂದ ತಕ್ಷಣ ಹಿಂಗೆ ಹಿಂಗೆ ಆಗೈತೆ, ಆಯ್ತು ಕರ್ಕೊಂಬ ಅಂದ ತಕ್ಷಣ ಅಮ್ಮರು ಇಲ್ಲಿ ಒಳ ಇಲ್ಲೇ ಇದು ಏನು.
ಮಂಟಪ ಇಟ್ಟಿದ್ವಲ್ಲ, ಅಮ್ಮನವ್ರು ಕುಂದಿರ್ತಕ್ಕಂಥ ಜಾಗ ಅದು, ಕುಂದಿರ್ತಕ್ಕಂಥ ಜಾಗ ಅದೇ ಅದು. ಭಕ್ತ ಬಂದು ಆ ಕೂಸನ್ನ ಆ ಮಣಿ ಮೇಲೆ ಹಾಕಿದ್ಮೇಲೆ ಅಮ್ಮರು ಒಳಗಡೆ ಹೋಗಿ ತಮ್ಮ ಪೂಜಾದು ತೀರ್ಥ ರೂಪದಲ್ಲಿರ್ತಕ್ಕಂಥ ತೊಗೊಂಬಂದು ಸಿಂಪಡಣೆ ಮಾಡಿದ ಮೇಲೆ ಆ ಕೂಸು ಬದುಕ್ತದೆ. ಅಷ್ಟು ತಪಶಕ್ತಿ ಅಮ್ಮವ್ರದ್ದು ಬಗ್ಗೆ ಅವ್ರ ಬಗ್ಗೆ ಏನು ಹೇಳ್ಬೇಕನ್ನೋದು ಗೊತ್ತಾಗಲ್ಲ. ಅವ್ರು ಏನು ಮಾತಾಡ್ತಾರೆ, ಅವ್ರು ಏನು ಹೇಳ್ತಾರೆ, ಇವತ್ತಿಗೂ ಸಹಿತ ಇಲ್ಲಿ ಬಂದು ಯಾರು ಹರಕೆ ಕಾಯಿನ ಇಟ್ಟು ಹೋದ್ರಪ್ಪ ಅಂದ್ರೆ ಇವತ್ತಿಗೂ ಈಡೇರ್ತದೆ. ಹ್ಞೂ ಅದು ಸಾಕ್ಷಿ ನಾವಾದೀವಿ.
ಈಗ ನಮ್ಮ
ಪ್ರತಿನಿತ್ಯ ನಾವು ನಾನೇ ರುದ್ರಾಭಿಷೇಕ ಮಾಡ್ತೀವಿ, ಇಲ್ಲಿ ಅಪ್ಪಾರು ಮಾಡ್ತಾರೆ. ಹ್ಞೂ
ನಮ್ಮ ಲಿಂಗಸೂರು ಭಾಗದಾಗ, ಉತ್ತರ ಕರ್ನಾಟಕ ಭಾಗ ಅಂತಂದ್ರೆ ಸಜ್ಜಲಗುಡ್ಡ ಶರಣಮ್ಮನವ್ರು ಅಂದ್ರೆ ಭಾಳ ಫೇಮಸ್.
ಭಾಳ ಪ್ರಸಿದ್ಧಿ ರೀ ಅದ್ರಾಗ ಏನೈತಿ.
ಪವಾಡಗಳಿಗೂ ಭಾಳ ಫೇಮಸ್.
ಹೌದು ಹೌದು ರೀ. ಅಲ್ಲಿ ಇವತ್ತಿಗೂ ಸಹಿತ ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಬಂದು ಇಲ್ಲಿ ಹರಕೆ ಕಾಯಿ ಕಟ್ಕೊಂಡು ಹೋದ್ರಪ್ಪ ಅಂದ್ರೆ ಇವತ್ತಿಗೂ ಮಕ್ಕಳಾಗ್ತಾವೆ, ಅಷ್ಟು ಶಕ್ತಿ ಅದಲ್ಲಿ. ಇದು ಸಂಗಮೇಶ್ವರ ದೇವಸ್ಥಾನ ಅಂತಂದು ಹೇಳ್ಬಿಟ್ರೆ ಇದು ಅಮ್ಮನವ್ರ ಗುರುಗಳು ಏನಿದ್ರಲ್ಲ ದೊಡ್ಡ ಬಸವರ ತಾತನವ್ರು ಅಂತ ಹೇಳ್ಬಿಟ್ಟು ಅವ್ರ ಇದ್ದತ್ನಾಗ ಇಲ್ಲ ಲಿಂಗು ಸ್ಥಾಪನೆ ಮಾಡೋಗಿದ್ದು. ಇದು ಯಾಕೆ ಇದಕ್ಕೆ ಸಂಗಮೇಶ್ವರ ಅಂತ ಹೆಸರು ಬಂತಂತಂದರೆ ಇಲ್ಲೇ ಮೂರು ಹಳ್ಳಗಳು ಕೂಡ್ತಾವೆ. ಈ ಇದ್ರ ಸೀದಕ್ಕನ ಮೂರು ಹಳ್ಳ ಕೂಡ್ತಾವೆ.
ಹಾಂ ಹಾಂ.
ಆ ಉದ್ದೇಶಕ್ಕೋಸ್ಕರ ಇದು ಸಂಗಮನಾಥ ಆಗ್ಬೇಕಂತಂದೇಳಿ ಸಂಗಮೇಶ್ವರ ಅಂತಂದೇಳಿ ನಾವು ಪ್ರತಿಷ್ಠಾಪನೆ ಮಾಡಿದ್ರು ಅಮ್ಮರ ಗುರುಗಳನ್ನ.
ಈಗ ಹೆಂಗ ಕೂಡಲ ಸಂಗಮದಾಗ ಮೂರು ನದಿಗಳು ಕೂಡ್ತಾವ.
ಆ ಮೂರು ನದಿಗಳನ್ನು ಕೂಡ್ತಾವೆ, ಇಲ್ಲಿ ಮೂರು ಹಳ್ಳಗಳು ಕೂಡಿದಕ್ಕೆ ಇಲ್ಲಿ ಸಂಗಮೇಶ್ವರ ಅಂತಂದೇಳಿ ಅಮ್ಮರ ಗುರುಗಳು ಏನೈತಲ್ಲ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ವು ಅವಾಗಿನ ಕಾಲಕ್ಕೆ.
ಹ್ಞೂ
ಇದಂತೂ ಸಹಜವಾಗಿ ಗೊತ್ತಿದ್ದೈತೆ ಅಕ್ಕಮಹಾದೇವಿ ದೇವಸ್ಥಾನ ಅಂತಂದು ಹೇಳ್ಬಿಟ್ಟು ಅಮ್ಮವ್ರು ಸ್ಟಾರ್ಟಿಂಗ್ ಈ ಜಾಗದಲ್ಲಿ ಬಂದತ್ನಾಗ ಇಲ್ಲಿ ಗುಡಿಸ್ಲು ಹಾಕೊಂಡಿದ್ದಿದ್ದು. ಈ ಜಾಗನ ಹಂಗೆ ಬಿಡಬಾರ್ದು ಅಂತಂದು ಮೊದಲೆಲ್ಲ ಅವ್ರು ಸಾಧನೆ ಮಾಡಿದ್ದು ಇದೇ ಜಾಗದಲ್ಲಿ. ಹ್ಞೂ ಅದನ್ನು ಹಂಗೆ ಇರಬಾರ್ದು ಅಂತಂದೇಳಿ ಇಲ್ಲಿ ಅಕ್ಕಮಹಾದೇವಿನ ಇದು ಮಾಡಿದರು. ಇದು ತರುವಾಯ ಅವರು ಗುರುಗಳು ಏನದಾರಲ್ಲ ಆ ರೂಮ್ ಇದು ಮಾಡಿದ್ಮೇಲೆ ಅಲ್ಲಿ ಇದು ಮಾಡಿದ್ರು. ಬರ್ರಿ ಹ್ಞೂ ಭಾಳ ಇದು ಮಾಡ್ಬೇಡ್ರಿ, ಅಷ್ಟೇ ಇದು ಮಾಡ್ಕೊಡ್ರಿ.
ಆಗುತ್ತೆ, ಓಕೆ ಆಗುತ್ತೆ.
ಹ್ಞೂ ಇದಾಗೈತೆ ರೀ ಇದು.
ಹ್ಞೂ, ಆಗುತ್ತೆ.
ಹ್ಞೂ ಹ್ಞೂ ಅಮ್ಮನವರು ಇದು ಪೂಜೆ ಮಾಡ್ತಕ್ಕಂಥ ಸ್ಥಳ.
ಇದ್ರ ಬಗ್ಗೆ ಹೇಳ್ಕೊಡಿ.
ಒಳಗಡೆ ರೂಮ್ ಕಾಣುತ್ತೆ ನೋಡ್ರಿ, ಅಲ್ಲೇ ಈ ಕಡೆ ಬರ್ರಿ, ಈ ಕಡೆ ಸರಿ, ಈ ಕಡೆ ಬರ್ರಿ. ಕಾಣತ್ತಲ್ಲ, ಇದೇ ಪೂಜಾ ಕೊಲೆ ಇದು ಒಳಗಡೆ ಐತೆ ಅದು.
ಹ್ಞೂ, ಒಳಗಡೆ ಪೂಜೆ ಮಾಡ್ತಕ್ಕಂಥ.
ಆ ಒಳಗಡೆ ಹೋಗ್ಬೇಕಾದ್ರೆ ಯಾರು ಇವತ್ತಿಗೂ ಸಹಿತ ಗದ್ದಿಗೆಯಲ್ಲಿ ಬಂದ್ರೆ ಮಡ್ಲಿಲಿ ಹತ್ರ ಹೋಗ್ಬೇಕು.
ಹ್ಞೂ
ಹಾಂ ಅವ್ರು ಯಾರೇ ಬಂದ್ರೂ ಇಲ್ಲೇ ಅಮ್ಮರು ಇಲ್ಲೇ ಬಾಗಿಲ ಹತ್ರ ಕುಂದಿರ್ತಾಯಿದ್ರು. ಬಂದು ಭಕ್ತರನ್ನೆಲ್ಲ ಇಲ್ಲಿ ಕುಂತ್ಕೊಳ್ತಾಯಿದ್ರು.
ಹ್ಞೂ
ಅವ್ರ ಕಷ್ಟ ನಷ್ಟಗಳು ಏನು ಅವ್ರಿಗೇನು ಇದ್ದು ಅವರು ಏನು ಮನಸ್ಸಿನ ಅನ್ಕೊಂಬರ್ತಿದ್ರು ಅಮ್ಮರು ಇಲ್ಲೇ ಕುಂತ್ಕೊಂಡು ಹೇಳ್ತಿದ್ರು, ನೀ ಇದಕ್ಕೆ ಬಂದು ಬಾರಪ್ಪ ಅಂತಂದೇಳಿ. ಇಲ್ಲಿ ಯಾವಾಗಲೂ ಅಮ್ಮನವ್ರು ಯಾವುದು ದುಡ್ಡು ಗಿಡ್ಡು ಯಾವುದಕ್ಕೂ ಆಸೆ ಪಟ್ಟಿಲ್ಲ.
ಆಮೇಲೆ
ಅದು ಏನಿಲ್ಲ. ಇವಾಗ ಗುಡ್ದೂರಿಗೆ ಏನೈತಲ್ಲ ಅಮ್ಮರು ಇವರು ಸಮಕಾಲೀನರು, ಅಮ್ಮರ ಗುರುಗಳು ಇವರು ಇಲ್ಲದಾರಲ್ಲ ಇವರು.
ಹ್ಞೂ
ಹ್ಞೂ ದೊಡ್ಡ ಬಸವಾರ ತಾತನವರು ಅಂತಂದೇಳಿ ಇವರು ಬಸವಾರ ತಾತನವರು ಅಂತ ಅಮ್ಮರಿಗೆ ಲಿಂಗ ದೀಕ್ಷೆ ಕೊಟ್ಟಂಥ ಗುರುಗಳು ಇವರು.
ಗುರುಗಳ ಹೆಸರು ಅಜ್ಜರ ಹೆಸರು. ಅಮ್ಮರಿಗೆ ಲಿಂಗ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗುರುಗಳು ಗುರು ದೊಡ್ಡ ಬಸವ ತಾತನ
ಗುರುಗಳು ಗುರು ದೊಡ್ಡ ಬಸವಾರ ತಾತನವರು ಅಂತಂದೇಳಿ. ಹ್ಞೂ ಇವರು ಅವ್ರ ತರುವಾಯ ಆ ಸ್ಥಾನಕ್ಕೆ ಬಂದಂಥವ್ರು ಇವರು ಬಸವಾರ ತಾತನವ್ರು ಅಂತಂದೇಳಿ.
ಆ ಸ್ಥಾನಕ್ಕೆ ಬಂದ. ಹ್ಞೂ ಸಮಕಾಲೀನ.
ಅಮ್ಮರು ಇವರು ಸಮಕಾಲೀನರು. ಅಮ್ಮರು ಏನು ಇಲ್ಲಿ ಕುಂತ್ಕೊಂಡು ಭಕ್ತರಿಗೆ ಹೇಳ್ತಾ ಇದ್ದಾರಲ್ಲ, ಇವ್ರು ಗುರುದೂರ ಕುಂತ್ಕೊಂಡು ಅದೇ ಮಾತನ್ನ ಹೇಳ್ತಿದ್ರಂತ ಅದೇ ಭಕ್ತರಿಗೆ, ಇಲ್ಲ ಹಿಂಗಾಗತ್ತಪ್ಪ ಅಂತ, ಇದೇ ರೀತಿ ಆಗತ್ತಂತ
ಹ್ಞೂ ಹ್ಞೂ ಈಗ ಅಮ್ಮವರಿಗೆ ಲಿಂಗ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗುರುಗಳು ಇವರು.
ಇವರು.
ಅಮ್ಮರು ಮತ್ತು ಮೊದಲಕ್ಕೆ ಹೇಳಿದರು, ಏನಂತ ಹೇಳಿದ್ರು ಅಂದ್ರೆ, ಅಪ್ಪನ ಹೊಟ್ಟೆ ನಾ ಹುಟ್ಟಿ ಬರ್ತೀನಿ ಅಂತಂದು ಹೇಳಿದರು.
ಹ್ಞೂ
ಅಂದ್ರೆ ಇವು ಈ ತಾತನವ್ರಿಗೆ ಈಗ ನಮ್ಮ ಗುರುದುರ ಗುರುದುರಾಗೇನ ನೀಲಕಂಠ ತಾತನವ್ರು ಅಂತಂದೇ ಅದಾರಲ್ಲ ಗುರುಗಳು, ಇವರು ಮೊದಲನೇ ಮಗ.
ಹ್ಞೂ
ಎರಡನೇ ಮಗ ನಮ್ಮ ಮಠ ಮತ್ತು ಕಂಬಳ ಮಠ ಎರಡಕ್ಕೂ ಈಗೇನು ದೊಡ್ಡ ಬಸವರ ತಾತನವ್ರು ನಮ್ಮ ತಾತನವ್ರು ಇದಾರಲ್ಲ ಮಠದ ತಾತನವರು, ಅವರು ಅವರು ಅಪ್ಪನ ಹೊಟ್ಟೆ ಹುಟ್ಟಿ ಬರ್ತೀನಿ ಅಂತ ಅಮ್ಮವ್ರು ಮೊದಲೇ ಹೇಳಿದ್ರಂತ.
ಹಾಂ,
ಅಂದ್ರೆ ಅವ್ರು ಲಿಂಗೈಕ್ಯರಾಕ ಮುಂಚೆಗೆ ಹೇಳಿದ್ರಂತ, ಮುಂಚೆಗೆ ಹೇಳಿದ್ರಂತ.
ಲಿಂಗೈಕ್ಯ ಆಗಕ್ಕಿಂತ ಮುಂಚೆನೇ ಹೇಳಿ. ಹಾಂ,
ಅಂದ್ರೆ ಇವರು ಏನು ಇವಾಗ ಹುಟ್ಟಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಈ ತಾತನವರು ಮಗಳು ಅಂತ ಏನ, ಈ ತಾತನವರು ಮಗ ಅಂತ ಏನಲ್ಲ ದೊಡ್ಡ ನೀಲಕಂಠ ತಾತನವರು ಅಂತಂದೇಳಿ, ಅವರು ಅಂದ್ರೆ ಅವ್ರ ಉದರದಲ್ಲಿ ಜನಿಸಿದವರು ಅವರು.
ನೀಲ್ಕಂಠ
ಹಾಂ, ಅಮ್ಮವರು ಲಿಂಗೈಕ್ಯರಾಗಕ್ಕೆ ಮತ್ತು ಅವ್ರು ಹುಟ್ಟಕ್ಕೆ ಸೇಮ್ ಟೈಮು.
Same time.
ಹ್ಞೂ, ಅವರು ಇಲ್ಲೇ ಲಿಂಗೈಕ್ಯರ ಅಲ್ಲೇ ಜನನಾಗಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅವ್ರ ಹೆಸರು ಶರಣ್ ತಾಯರ್ ಅಂತಂದು ಹೇಳ್ರಿ. ಹ್ಞೂ, ಈ ಪ ಪ್ರತಿ ಅಮಾವಾಸ್ಯೆಗೊಮ್ಮೆ ಹರಕೆ ತೇರು ಅಂತ ಮಾಡಿದ್ದೀವಿ ಅಲ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಹರಕೆ ತೇರದು.
ಹ್ಞೂ ಹರಕೆ ತೇರು.
ಹಾಂ,
ಆ ತೇರಿನ ವಿಶೇಷತೆ ಏನು?
ಅಲ್ಲಿ ಏನಾದರೂ ಹರಕೆ ಮಾಡ್ಕೊಂಡು ಇದು ಮಾಡಿದರೆ ಅದು ಫಲಿಸುತ್ತಲ್ಲ, ಅದಕ್ಕೋಸ್ಕರ ಬಂದು ಹರಕೆಯನ್ನು ಏನು ಈಡೇರಿಸಲ್ಲ, ಅದಕ್ಕೆ ಹರಕೆ ತೇರು ಅಂತಂದು ಇದು ಮಾಡಿದ್ದಾರೆ. ಇದು ಹರಕೆ ತೇರು ಅಂತ ಪ್ರತಿ ಅಮಾವಾಸ್ಯೆಗೊಮ್ಮೆ ಇದನ್ನು ಹರಕೆ ಯಾರು ಹರ್ಕೊ ಹರಕೆ ಮಾಡಿಕೊಂಡು ನಾವು ತೇರು ಎಳಿತೀವಿ ಅಂತಂದು ಏನಾದ್ರು ಹರ್ಕೊ ಹರಕೆ ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ಅವ್ರಿಗೇನು ಇಷ್ಟಾರ್ಥಗಳು ಸಿದ್ಧಿ ಆದಮೇಲೆ ಬಂದು ಇದನ್ನ ತೇರನ್ನ ಎಳಿತಾರೆ. ಇಲ್ಲಿಂದ ಒಂದು ಸುತ್ತು ಪ್ರದಕ್ಷಿಣೆ ಆಗುತ್ತೆ ಟೋಟಲ್ ದೇವಸ್ಥಾನ ಎಲ್ಲ.
ರೀ ಮೂರು ಹೊತ್ತು ದಿನಕ್ಕೆ ಪೂಜೆ ಏನು ಮುಂಜಾನೆ ರುದ್ರಾಭಿಷೇಕ, ಹೊಳ್ಳಿ ಎರಡು ಹೊತ್ತು ಪೂಜೆ ಏನು ರೀ. ಹಂಗತ್ತಾಗಿ ಯಾರು ಬಂದ್ರೂ ಮೂರು ಹೊತ್ತು ಪೂಜೆ ಅಮ್ಮೋರ್ದು.
ಪ್ರಸಾದ ವ್ಯವಸ್ಥೆ ದಿನ.
ಪ್ರಸಾದ ವ್ಯವಸ್ಥೆ ಎರಡು ಮ ಕಂಟಿನ್ಯೂ ಮನೆಯದು ಎಟದ್ದು ಏಕದಾಸೋಹ ರಾತ್ರಿ ಬಂದ್ರೂ ಮಾಡಿ ಪ್ರಸಾದ. ಯಾರು ಉಪವಾಸ ಹೋಗಿಲ್ಲ ರೀ ಪ್ರಸಾದದ. ಯಾರೇ ಭಕ್ತರು ಬಂದರು ಅಮ್ಮೋರು ಹಿಂಗೆ ಹುಷಾರಿಲ್ಲ ಅಂತ ಬಂದ್ರೂ ಅವ್ರ ಆಶೀರ್ವಾದದಿಂದ ಆರಾಮಾಗ್ಯಾರ ಅಂತ ಬಂದು ಹೊಳ್ಳಿ ಬಂದು ಅದೇ ರೂಪದಲ್ಲಿ ಅಮ್ಮೋರು ಅಪ್ಪನ ಆಶೀರ್ವಾದ ಬಿದ್ದೈತೆ, ಆರಾಮಾಗೈತೆ ಅಂತ ಹೇಳಿ ಕಳಿಸಿ ಕಳಿಸಿ ಪ್ರಸಾದ ಮಾಡಿಸಿ ಕಳಿಸಿರ್ತಾರೆ. ಇಲ್ಲಿ ಅಮ್ಮೋರು ಲಿಂಗದೊಳಗೆ ಆಗೋ ಟೈಮ್ನ್ಯಾಗ ಮಳೆ ಇಲ್ಲಿ ರೋಡಿನ ಮಟ್ಟ ಅಷ್ಟೇ ಮಳೆ, ಉಳ್ಕೆ ಟೈಮ್ನ್ಯಾಗ ಎಲ್ಲಿ ಮಳೆ ಇದ್ದಿಲ್ಲ.
ಹ್ಞೂ ಹ್ಞೂ
ಅವರು ಹಿಂಗೆ ಮಳೆ ಅಂತ ಬಂದ್ರೂ ಬರ್ತೈತೆ ತಗೋರಿ, ಅಪ್ಪನ ಆಶೀರ್ವಾದ ಆಗೈತೆ ತಗೋರಿ, ಯಮ್ಮ ಬ ಮಳೆ ಇಲ್ಲ ನಮ್ಗಂತ ಬಂದ್ರೂ ಮಳೆ ಬರ್ತೈತೆ ಅಪ್ಪನ ಆಶೀರ್ವಾದದಿಂದ ಅಂತೇಳಿ ಮಳೆ ತರಿಸಿದ್ದಾಳೆ ಅಮ್ಮೋರು. ಅದೇ ರೂಪದಲ್ಲಿ ಯಾವುದಾದರೂ ಬಂದರು ಯಮ್ಮ ಹಿಂಗೆ ಆಗ್ಬೇಕಂತ ಬಂದ್ರೂ ಆಗತ್ತೆ ಹೋಗಪ್ಪ ಅಂತಂದು ಅಷ್ಟು ಆಶೀರ್ವಾದ ಮಾಡಿ ಕಳಿಸಿದಿಂದ ಇವತ್ತಿನ ಮಿತಿಗೆ ಭಕ್ತರು ಎಲ್ಲಿದ್ದರೂ ಬರ್ತಿದ್ದಾರೆ ಮಠಕ್ಕೆ.
ಪ್ರಸಾದ ಅಂತಂದರೆ ಎಲ್ಲ ದೇವಸ್ಥಾನಗಳಲ್ಲಿ ಟೈಮಿಂಗ್ ಪ್ರಸಾದ ಇರ್ತದೆ. ಬಟ್ ಇಲ್ಲಿ ಯಾವತ್ತೂ ಟೈಮಿಂಗ್ ಪ್ರಸಾದ ಇಲ್ಲ. ಅವರು ಯಾವಾಗಾದ್ರು ಬರ್ಬೋದು, ರಾತ್ರಿ ಹತ್ತಕ್ಕೆ, ಹನ್ನೊಂದಕ್ಕೆ, ಹನ್ನೆರಡಕ್ಕೆ ಬಂದು ಸಹಿತ ಪ್ರಸಾದ ನಾವೇ ಕೊಟ್ಟಿದ್ದೀವಿ.
ಹ್ಞೂ
ಮತ್ತು ಪ್ರಸಾದ ಸ್ಟಾರ್ಟ್ ಆಗೋದು ಬೆಳಿಗ್ಗೆ ಏಳು ಎಂಟು ಗಂಟೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅಡುಗೆ ಅಷ್ಟೊತ್ತಿಗೆ ಮಾಡೋಕೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ. ಎಂಟು ಗಂಟೆಗೆ ಹಾಂ ರೆಡಿ ಆಗಿರುತ್ತೆ.
ಏಳು ಎಂಟು ಗಂಟೆಗೆ ಪ್ರಸಾದ ವ್ಯವಸ್ಥೆ ಸ್ಟಾರ್ಟ್ ಆಗುತ್ತೆ.
ಎಂಟು ಗಂಟೆಗೆ ಸ್ಟಾರ್ಟ್ ಆಗಿದ್ದು ರಾತ್ರಿ ತನಕನೂ ಹಂಗೆ ಕಂಟಿನ್ಯೂಯಸ್ ಪ್ರಸಾದ ಇದ್ದೇ ಇರ್ತದೆ. ರಾತ್ರಿ ಮಲಗೋ ತನಕನೂ ಸಹಿತ ಯಾರು ಭಕ್ತರು ನಾವು ಮಲಗಿದ ಮೇಲೆ ಬಂದರೂ ಸಹಿತ ಪ್ರಸಾದ ವ್ಯವಸ್ಥೆ ಇದ್ದೇ ಇರ್ತದೆ. ಅವ್ರಿಗೆ ಎದ್ದು ಬಂದು ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ನಾಳೆ ಏಪ್ರಿಲ್ ಹದಿನೆಂಟಕ್ಕೆ ಜಾತ್ರೆ ಐತಿ ಅಮ್ಮನವ್ರು.
ಏಪ್ರಿಲ್ ಹದಿನೆಂಟಕ್ಕೆ ಮುಂದಿನ ತಿಂಗಳು.
ಹಾಂ, ಇದೇ ಮುಂದಿನ ತಿಂಗಳ ಹದಿನೆಂಟನೇ ತಾರೀಕು ಜಾತ್ರೆ ಐತಿ. ಬರೀ ಅವಾಗೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತದೆ.
ಜಾತ್ರೆ ವಿಶೇಷತೆ ಏನು ಸರ್?
ಜಾತ್ರೆ ವಿಶೇಷ ಅನ್ನೋಕೇನ್ರಿ, ತೇರೆಲ್ಲ ಕಳಸ ತೇರು ನಡಿತೈತಿ, ರಥೋತ್ಸವ ಇರುತ್ತೆ.
ರಥೋತ್ಸವ ಜರುಗುತ್ತೆ.
ಮತ್ತು ಕಳಸ ಎಲ್ಲ ಕಳಸಾರೋಹಣ ಅದೆಲ್ಲ ಆಗುತ್ತೆ. ಮತ್ತು ಜಂಗಮಾರಾಧನೆ ಆಗುತ್ತೆ. ಮತ್ತು ಅಯ್ಯಾಚಾರ ದೀಕ್ಷೆಗಳೆಲ್ಲ ಆಗ್ತವೆ ಜಂಗಮಠಗಳೆಲ್ಲ. ಅದಕ್ಕೆಲ್ಲ ಕಾರ್ಯಕ್ರಮ ಭಾಳ ಆಗ್ತವೆ ರೀ. ಮತ್ತು ಈ ವರ್ಷ ಈ ಊರಾಗ ನಾಟಕದ್ದೊಂದು ವಿಶೇಷ.
ಪುರಾಣ ಪ್ರವಚನ ಹನ್ನೊಂದು
ಹಾಂ, ಹನ್ನೊಂದು ದಿನ ಪ್ರತಿನಿತ್ಯ ಪುರಾಣ ಇದ್ದೇ ಇರ್ತದೆ ಪ್ರತಿನಿತ್ಯ ರೀ.
ಹನ್ನೊಂದು ದಿನ
ರ ಸಾಯಂಕಾಲ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಒಂಬತ್ತು ಗಂಟೆ ಆಯ್ತು
ಏಳು ಗಂಟೆಯಿಂದ ಒಂಬತ್ತು ಗಂಟೆ ಪುರಾಣ ಆದಮೇಲೆ ಪ್ರಸಾದ ವ್ಯವಸ್ಥೆ.
ಪ್ರಸಾದ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಿತರ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಹಂಸವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.